ಅರೆ ಅರೆ ತಮ್ಮ, ಓಂ ಶಾಂತಿ. ತಾವಿಲ್ಲಿ ವಿದ್ಯೆಯನ್ನು ಓದಲು ಬಂದಿರುವಿರಿ. ತಾವು ಕಣ್ಣುಗಳನ್ನು ಮುಚ್ಚುವ ಅವಶ್ಯಕತೆ ಇಲ್ಲ. ಕಣ್ಣುಗಳನ್ನು ಮುಚ್ಚಿ ವಿದ್ಯೆಯನ್ನು ಓದೋದಿಲ್ವಂತೆ ತಮ್ಮ. ಗೆಲುವು ಅನ್ನುವುದು ನೆರಳಿನ ತರಹ, ಅದನ್ನು ಹಿಡಿಯಲು ಪ್ರಯತ್ನಿಸಬೇಡ. ನಿನ್ನ ದಾರಿಯಲ್ಲಿ ನೀನು ಮುಂದೆ ಸಾಗು, ತನ್ನಷ್ಟಕ್ಕೆ ತಾನೇ ಅದು ನಿನ್ನ ಹಿಂದೆ ಬದು ಬರುತ್ತದೆ. ಆದರೆ ನಿನ್ನ ಹೆಜ್ಜೆಗಳು ಬೆಳಕಿನ ಕಡೆ ಬಿದ್ದರೆ ಮಾತ್ರ ನೆರಳು ಸಿಗುತ್ತದೆ ಎಂದು ಗಮನಿಸಬೇಕಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಇವತ್ತು ಬಾಬಾ ಕೇಳ್ತಿದ್ದಾರೆ, ಭಕ್ತಿ ಮಾರ್ಗದಲ್ಲಿ ಭಕ್ತರಲ್ಲಿ ಯಾವ ಹವ್ಯಾಸವಿರುತ್ತದೆ? ಅದೀಗ ನೀವು ಮಕ್ಕಳಲ್ಲಿರಬಾರದು. ಭಕ್ತಿಯಲ್ಲಿ ಯಾವುದೇ ದೇವತೆಯ ಮುಂದೆ ಹೋದರೂ ಏನಾದರೂ ಬೇಡ್ತಾರೆ, ಅವರಲ್ಲಿ ಬೇಡುವ ಹವ್ಯಾಸವಾಗಿ ಬಿಟ್ಟಿದೆ. ಲಕ್ಷ್ಮಿಯ ಮುಂದೆ ಹೋಗಿ ಹಣ ಕೇಳ್ತಾರೆ, ಆದರೆ ಏನೂ ಸಿಗೋದಿಲ್ಲ. ಈಗ ನೀವು ಮಕ್ಕಳು ಈ ಹವ್ಯಾಸ ಇಟ್ಕೊಳ್ಬಾರ್ದು. ನೀವಂತೂ ತಂದೆಯ ಆಸ್ತಿಗೆ ಅಧಿಕಾರಿಯಾಗಿದ್ದೀರಿ. ನೀವು ಸತ್ಯ ವಿಚಿತ್ರ ತಂದೆಯನ್ನು ನೋಡುತ್ತೀರಿ. ಇದರಲ್ಲಿಯೇ ನಿಮ್ಮ ಸತ್ಯ ಸಂಪಾದನೆ ಇದೆ ಅಂತ ಬಾಬಾ ತಿಳಿಸ್ತಾರೆ ಅಣ್ಣ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ಇದು ಪಾಠಶಾಲೆ ಆಗಿದೆ. ಆದರೆ ಇಲ್ಲಿ ಯಾವ ಚಿತ್ರ ಅರ್ಥಾತ್ ದೇಹಧಾರಿಗಳನ್ನು ನೋಡಬಾರದು. ಇಲ್ಲಿ ನೋಡುತ್ತಿದ್ದರೂ ಬುದ್ಧಿಯು ಯಾರಿಗೆ ಚಿತ್ರ ಇಲ್ಲವೋ ಅವರ ಕಡೆ ಹೋಗಬೇಕು. ಶಾಲೆಯಲ್ಲಿ ಮಕ್ಕಳ ಗಮನವು ಸದಾ ಶಿಕ್ಷಕನ ಕಡೆ ಇರುತ್ತದೆ, ಯಾಕೆಂದರೆ ಅವರು ಓದಿಸ್ತಾರೆ. ಆದ್ದರಿಂದ ಅವಶ್ಯವಾಗಿ ಅವರು ಅದನ್ನೇ ಕೇಳಬೇಕು ಮತ್ತು ಪ್ರತ್ಯುತ್ತರವನ್ನು ನೀಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ ಅಣ್ಣ.
ನಾನು ಆತ್ಮ ಈ ಪ್ರಧಾನಮಂತ್ರಿಯ ಶರೀರವನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳುವುದಿಲ್ಲ. ಇದು ಸಹ ನಿಮಗೆ ಮಾತ್ರ ಗೊತ್ತಿದೆ. ಎಲ್ಲವನ್ನು ಆತ್ಮವೇ ಮಾಡುತ್ತದೆ. ಆತ್ಮವು ಅವಿನಾಶಿಯಾಗಿದೆ. ಶರೀರವೇನೂ ಮಾಡಲು ಸಾಧ್ಯವಿಲ್ಲ. ಆತ್ಮವು ಶರೀರದಿಂದ ಹೊರಟು ಹೋದರೆ ಇದು ಶವವಾಗಿ ಬಿಡುತ್ತದೆ. ಆತ್ಮವನ್ನು ಸ್ಥೂಲ ಕಣ್ಣಿನಿಂದ ನೋಡಲು ಸಾಧ್ಯವಿಲ್ಲ, ಅದು ಸೂಕ್ಷ್ಮವಾಗಿದೆಯಲ್ಲವೇ? ತಂದೆ ತಿಳಿಸುತ್ತಾರೆ, ಬುದ್ಧಿಯಿಂದ ನೆನಪು ಮಾಡಿ ನಮಗೆ ಇವರ ಮೂಲಕ ಶಿವ ತಂದೆ ಓದಿಸುತ್ತಾರೆಂದು ನಿಮ್ಮ ಬುದ್ಧಿಯಲ್ಲಿಯೂ ಇದೆ. ಇವು ಸೂಕ್ಷ್ಮ ತಿಳಿದುಕೊಳ್ಳುವ ಮಾತುಗಳಾಗಿವೆ. ಕೆಲವರು ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಕೆಲವರು ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ಇರುವುದೊಂದೇ ಮಾತು. ಅಲಫ್ ಅಂದರೆ ಭಗವಂತ ತಂದೆ ಕಲ್ಲು ಬುದ್ಧಿಯವರಾಗಿದ್ದಾರೆ. ಏಕೆಂದರೆ ರಚಯಿತ ತಂದೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ವಿಶ್ವದ ಇತಿಹಾಸ ಭೂಗೋಳವು ಪುನರಾವರ್ತನೆಯಾಗುತ್ತದೆ. ಈಗ ಸಂಗಮ ಯುಗವಾಗಿದೆ, ಇದು ಯಾರಿಗೂ ಗೊತ್ತಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಹೇಗೆ ಭೂದೇವಿಯು ಗರ್ಭದಲ್ಲಿ ಅಮೂಲ್ಯವಾದ ರತ್ನಗಳಿವೆಯೋ ಹಾಗೆ ದಾನ, ತಪಸ್ಸು, ಶೌರ್ಯ, ವಿನಯ, ನಯ ಇವೆಲ್ಲ ಒಬ್ಬ ಮನುಷ್ಯನಲ್ಲಿ ಇರಬೇಕಾದದ್ದು ಅಂತ ಬಾಬಾ ಹೇಳ್ತಾರೆ ತಮ್ಮ.
ಅಣ್ಣ, ನೀವು ಮಕ್ಕಳು ಈ ಚಿತ್ರವನ್ನು ನೋಡ್ತೀರಿ, ಆದರೆ ವಿಚಿತ್ರ ತಂದೆಯನ್ನು ನೆನಪು ಮಾಡುತ್ತೀರಿ. ಏಕೆಂದರೆ ನೀವು ಆತ್ಮಗಳಾಗಿದ್ದೀರಿ. ಆದ್ದರಿಂದ ಆತ್ಮವು ತನ್ನ ತಂದೆಯನ್ನು ನೋಡುತ್ತದೆ, ಅವರಿಂದಲೇ ಓದುತ್ತದೆ. ಆತ್ಮವನ್ನು ಮತ್ತು ಪರಮಾತ್ಮನನ್ನು ಸ್ಥೂಲವಾಗಿ ನೋಡಲು ಆಗೋದಿಲ್ಲ. ಆದರೆ ಬುದ್ಧಿಯಿಂದ ಅರಿತುಕೊಂಡಿದ್ದೀರಿ, ನಾನು ಆತ್ಮ ಅವಿನಾಶಿಯಾಗಿದ್ದೇನೆ, ಈ ಶರೀರವು ವಿನಾಶಿಯಾಗಿದೆ. ಈ ತಂದೆಯೂ ಸಹ ಸನ್ಮುಖದಲ್ಲಿ ನೀವು ಮಕ್ಕಳನ್ನು ನೋಡ್ತಾರೆ, ಆದರೆ ಆತ್ಮಗಳಿಗೆ ತಿಳಿಸ್ತೇನೆಂದು ಬುದ್ಧಿಯಲ್ಲಿದೆ. ಈಗ ತಂದೆಯು ನಮಗೆ ಏನೇನು ತಿಳಿಸಿಕೊಡುತ್ತಾರೆ ಅದು ಸತ್ಯವೇ ಸತ್ಯವಾಗಿದೆ. ಇದರಲ್ಲಿ ಅಸತ್ಯದ ಅಂಶವೂ ಇಲ್ಲ. ನೀವು ಸತ್ಯಖಂಡದ ಮಾಲೀಕರಾಗುತ್ತೀರಿ. ಇದು ಅಸತ್ಯಖಂಡವಾಗಿದೆ. ಅಸತ್ಯಖಂಡವು ಕಲಿಯುಗದಾಗಿದೆ, ಸತ್ಯಖಂಡವು ಸತ್ಯಯುಗವಾಗಿದೆ. ರಾತ್ರಿ ಹಗಲಿನ ಅಂತರವಿದೆ ಮಕ್ಕಳೇ. ಸತ್ಯಯುಗದಲ್ಲಿ ದುಃಖದ ಮಾತಿರೋದಿಲ್ಲ. ಹೆಸರೇ ಆಗಿದೆ ಸುಖಧಾಮ ಅಂತ.
ಜ್ಞಾನವಂತೂ ಬಹಳ ಸಹಜವಾಗಿದೆ. ಇದನ್ನು ಕುರುಡರು, ಕುಂಟರು, ಮೂರ್ಖರು ಸಹ ತಿಳಿದುಕೊಳ್ಳಬಹುದಾಗಿದೆ. ಏಕೆಂದರೆ ಇದನ್ನು ಆತ್ಮಕ್ಕೆ ತಿಳಿಸಲಾಗುತ್ತದೆ ಅಲ್ಲವೇ? ಆತ್ಮವು ಕುರುಡು ಕುಂಟನಾಗಿರುವುದಿಲ್ಲ, ಶರೀರವಿರುತ್ತದೆ. ತಂದೆಯು ಎಷ್ಟು ಚೆನ್ನಾಗಿ ತಿಳಿಸುತ್ತಾರೆ. ಆದರೆ ಭಕ್ತಿ ಮಾರ್ಗದಲ್ಲಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ಹವ್ಯಾಸವಾಗಿರುವುದರಿಂದ ಇಲ್ಲಿಯೂ ಕಣ್ಣನ್ನು ಮುಚ್ಚಿ ಕುಳಿತುಕೊಳ್ಳುತ್ತಾರೆ. ಮದವೇರಿದವರಂತೆ ತಂದೆಯು ತಿಳಿಸುತ್ತಾರೆ, ಕಣ್ಣುಗಳನ್ನು ಮುಚ್ಚಬೇಡಿ, ಸನ್ಮುಖದಲ್ಲಿ ನೋಡುತ್ತಿದ್ದರೂ ಬುದ್ಧಿಯಿಂದ ತಂದೆಯನ್ನು ನೆನಪು ಮಾಡಿರಿ, ಆಗಲೇ ವಿಕರ್ಮ ವಿನಾಶವಾಗುವುದು. ಎಷ್ಟು ಸಹಜವಾಗಿದೆ, ನಮಗೆ ನೆನಪು ಮಾಡಲು ಆಗುತ್ತಿಲ್ಲವೆಂದು ಹೇಳುತ್ತಾರೆ. ಅರೆ ಲೌಕಿಕ ತಂದೆ ಯಾರಿಂದ ಕ್ಷಣಿಕವಾದ ಆಸ್ತಿ ಸಿಗುತ್ತದೆ ಅವರನ್ನು ಸಾಯುವ ತನಕವೂ ನೆನಪು ಮಾಡುತ್ತೀರಿ. ಇವರು ಎಲ್ಲ ಆತ್ಮಗಳ ಪಾರಲೌಕಿಕ ತಂದೆಯಾಗಿದ್ದಾರೆ, ಅವರನ್ನು ನೀವು ನೆನಪು ಮಾಡಲು ಆಗುವುದಿಲ್ಲವೇ ಅಂತ ಬಾಬಾ ಕೇಳ್ತಿದ್ದಾರೆ. ತಮ್ಮ ಕೈಯಿಂದ ಎಸೆದ ಕಲ್ಲು ನೂರು ಅಡಿ ಹೋಗಿ ಬೀಳುತ್ತದೆ. ಬಂದೂಕಿನಿಂದ ಹೊರಟ ಗುಂಡು ಸಾವಿರ ಅಡಿ ದೂರ ಬೀಳುತ್ತದೆ. ಆದರೆ ಹಸಿದವನಿಗೆ ಕೊಟ್ಟ ರೊಟ್ಟಿಯು ತುಂಡು ಸ್ವರ್ಗದ ಬಾಗಿಲಿನವರೆಗೂ ಹೋಗುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಆಯುಷ್ಯ ಎಷ್ಟು ದೀರ್ಘವಾಗುತ್ತದೆ. ಈಗ ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವನ್ನೂ ಕೊಡ್ತೀನಿ. ಅವರಂತೂ ಲಕ್ಷ್ಮಿಯಿಂದ ಕ್ಷಣಿಕವಾದದ್ದನ್ನು ಕೇಳ್ತಾರೆ, ಅವು ಸಿಗುತ್ತವೆಯೇ? ಇದಂತೂ ಅಭ್ಯಾಸವಾಗಿ ಬಿಟ್ಟಿದೆ. ದೇವತೆಗಳ ಮುಂದೆ ಭಿಕ್ಷೆ ಬೇಡುತ್ತಾರೆ. ನೀವು ತಂದೆಯಿಂದ ಏನನ್ನೂ ಬೇಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೆ ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ನನ್ನೊಬ್ಬನನ್ನು ನೆನಪು ಮಾಡೋದ್ರಿಂದ ಮಾಲೀಕರಾಗ್ತೀರಾ, ಇದರಲ್ಲಿ ಬೇಡುವ ಅವಶ್ಯಕತೆ ಇಲ್ಲ. ಯಾವಾಗ ನಿಮಗೆ ತಂದೆಯಿಂದ ಸ್ವರ್ಗದ ಆಸ್ತಿ ಸಿಗುತ್ತದೆ ಅಂದಾಗ ನೀವು ಇವರ ಪೂಜೆ ಮಾಡ್ತೀರಾ? ನಾವೇ ಈ ರೀತಿ ಆಗುತ್ತೇವೆಂದು ಗೊತ್ತಿದೆ ಅಂದ ಮೇಲೆ ಈ ಪಂಚತತ್ವಗಳ ಪೂಜೆಯನ್ನೇನು ಮಾಡುತ್ತೀರಿ? ನಿಮಗೆ ವಿಶ್ವದ ರಾಜ್ಯ ಭಾಗ್ಯವೂ ಸಿಗುತ್ತದೆ. ಆದ್ದರಿಂದ ಇದನ್ನೇನು ಮಾಡುತ್ತೀರಿ? ಈಗ ನೀವು ಯಾವುದೇ ಮಂದಿರಗಳಿಗೆ ಹೋಗೋದಿಲ್ಲ. ಇವೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಗಳಾಗಿವೆ. ಜ್ಞಾನದಲ್ಲಂತೂ ಒಂದೇ ಶಬ್ದವಿದೆ, ನನ್ನೊಬ್ಬನನ್ನೇ ನೆನಪು ಮಾಡಿ ಅಂತ. ನೆನಪಿನಿಂದ ಮಾತ್ರ ಪಾಪಗಳು ಪರಿಹಾರವಾಗುತ್ತದೆ ಅಂತ ಹೇಳ್ತಿದ್ದಾರೆ ಅಣ್ಣ.
ತಂದೆಯು ಮಾಡುವ ಜ್ಞಾನ ಶೃಂಗಾರವನ್ನು ಸ್ಥಿರವಾಗಿಟ್ಟುಕೊಳ್ಳುವ ಪುರುಷಾರ್ಥ ಮಾಡಬೇಕು. ಮಾಯೆಯ ಧೂಳಿನಲ್ಲಿ ಜ್ಞಾನದ ಶೃಂಗಾರವನ್ನು ಕೆಡಿಸಿಕೊಳ್ಳಬಾರದು. ವಿದ್ಯೆಯನ್ನು ಬಹಳ ಚೆನ್ನಾಗಿ ಓದಿ ಅವಿನಾಶಿ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ಈ ಚಿತ್ರ ಅರ್ಥಾತ್ ದೇಹಧಾರಿಯನ್ನು ನೋಡುತ್ತಿದ್ದರೂ ಬುದ್ಧಿಯಿಂದ ವಿಚಿತ್ರ ತಂದೆಯನ್ನು ನೆನಪು ಮಾಡಬೇಕು. ಕಣ್ಣು ಮುಚ್ಚಿ ಕುಳಿತುಕೊಳ್ಳುವ ಅಭ್ಯಾಸ ಇಟ್ಟುಕೊಳ್ಳಬಾರದು. ಪಾರಲೌಕಿಕ ತಂದೆಯಿಂದ ಏನು ಬೇಡಬಾರದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಇವತ್ತು ನಮಗೆ ಎಷ್ಟು ಸುಂದರವಾದ ವರದಾನ ಕೊಡ್ತಿದ್ದಾರೆ. ಸಮಯದ ಮಹತ್ವಿಕೆಯನ್ನು ತಿಳಿದು ಫಾಸ್ಟ್ ಸೋ ಫಸ್ಟ್ನಲ್ಲಿ ಬರುವಂತಹ ತೀವ್ರಗತಿಯ ಪುರುಷಾರ್ಥಿ ಭವ ಅಂತ. ಅವ್ಯಕ್ತ ಪಾತ್ರದಲ್ಲಿ ಬಂದಿರುವಂತಹ ಆತ್ಮಗಳಿಗೆ last so fast, fast so ಫಸ್ಟ್ನಲ್ಲಿ ಬರುವಂತಹ ವರದಾನ ಪ್ರಾಪ್ತಿಯಾಗಿದೆ. ಆದ್ದರಿಂದ ಸಮಯದ ಮಹತ್ವಿಕೆಯನ್ನು ಅರಿತು ಸಿಕ್ಕಿರುವಂತಹ ವರದಾನವನ್ನು ಸ್ವರೂಪದಲ್ಲಿ ತನ್ನಿ. ಈ ಅವ್ಯಕ್ತ ಪಾಲನೆ ಸಹಜವಾಗಿಯೇ ಶಕ್ತಿಶಾಲಿಗಳನ್ನಾಗಿ ಮಾಡುತ್ತೆ. ಆದ್ದರಿಂದ ಎಷ್ಟು ಮುಂದೆ ಹೋಗಲು ಇಚ್ಛಿಸುವಿರೋ ಅಷ್ಟು ಮುಂದುವರಿಯಬಹುದು. ಬಾಪ್ದಾದ ಮತ್ತು ನಿಮಿತ್ತ ಆತ್ಮರಿಂದ ಸರ್ವರ ಪ್ರತಿ ಸದಾ ಮುಂದೆ ಹಾರಲು ಆಶೀರ್ವಾದ ಇರುವ ಕಾರಣ ತೀವ್ರಗತಿಯ ಪುರುಷಾರ್ಥದ ಭಾಗ್ಯ ಸಹಜವಾಗಿ ದೊರಕಿದೆ. ಅಣ್ಣ, ಇವತ್ತು ಬಾಬಾ ನಮಗೆ ಸ್ಲೋಗನ್ ಕೊಡ್ತಿದ್ದಾರೆ, ನಿರಾಕಾರ ಸೋ ಸಾಕಾರ. ಈ ಮಹಾಮಂತ್ರದ ಸ್ಮೃತಿಯಿಂದ ನಿರಂತರ ಯೋಗಿಗಳಾಗಿ ಅಂತ. ನಾನು ಅಂದ್ಕೊಳ್ತೀನಿ ಇಂದಿನ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.